ನಮಸ್ಕಾರ ವೀಕ್ಷಕರೇ, Karnataka Power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಚಾಮರಾಜನಗರ ತಾಲ್ಲೂಕಿನ ಕೊಳಿಪಾಳ್ಯ, ಮೂಕನಪಾಳ್ಯ, ಪುಣಜನೂರು ಸೇರಿದಂತೆ 26 ಗ್ರಾಮದ ರೈತರು ಹಾಗೂ ಗ್ರಾಮಸ್ಥರುಗಳು ಹರದನಹಳ್ಳಿ ವಿದ್ಯುತ್ ಸರಬರಾಜು ಉಪವಿಭಾಗ ಕಚೇರಿಗೆ ತೆರಳಿ ದಿನನಿತ್ಯ 7 ಗಂಟೆ ವಿದ್ಯುತ್ ಸರಬರಾಜು ಮಾಡಬೇಕೆಂದು ಒತ್ತಾಯಿಸಿ ಮನವಿ ಪತ್ರ ಸಲ್ಲಿಸಿದರು. ಗ್ರಾಮ ಪಂಚಾಯಿತಿ ಸದಸ್ಯ ಚಂದ್ರಶೇಖರ್ ನೇತೃತ್ವದಲ್ಲಿ ನಿಯೋಗ ತೆರಳಿ ಈ ಭಾಗದ ರೈತರ ಸಮಸ್ಯೆಗಳನ್ನು ಎಳೆ ಎಳೆಯಾಗಿ ಮುಂದಿಟ್ಟರು. ಈ ವೇಳೆ ಮಾತನಾಡಿದ ಅವರು, ದಿನನಿತ್ಯ 7 ತಾಸು ವಿದ್ಯುತ್ ಸರಬರಾಜು ಮಾಡದೇ ಇರುವುದರಿಂದ ರೈತರಿಗೆ ತೊಂದರೆ ಅನುಭವಿಸುವಂತಾಗಿದೆ. ಕತ್ತಲೆಯಲ್ಲಿ ಜಮೀನಿಗೆ ಹೋಗಿ ಬರಲು ಅಸಾಧ್ಯವಾಗುತ್ತಿದೆ. ಪುಣಜನೂರು ಗ್ರಾಮದಲ್ಲಿ 110 ರಿಂದ 120 ಬೋರ್ವೆಲ್ಗಳಿದ್ದು ಸಮಯಕ್ಕೆ ಸರಿಯಾಗಿ ವಿದ್ಯುತ್ ಸರಬರಾಜು ಆಗದ ಕಾರಣ ಮತ್ತು ಆಗಾಗ ಲೈನ್ನಲ್ಲಿ ಪದೇ ಪದೇ ಅಡಚಣೆ ಉಂಟಾಗುತ್ತಿರುವ ಹಿನ್ನೆಲೆಯಲ್ಲಿ ರೈತರು ಜಮೀನಿನಲ್ಲಿ ಬೆಳೆ ಬೆಳೆಯಲು ಹಾಗೂ ಕುಡಿಯುವ ನೀರಿಗೆ ತುಂಬಾ ತೊಂದರೆ ಅನುಭವಿಸುತ್ತಿದ್ದಾರೆ. ಹಾಗಾಗಿ ತಕ್ಷಣ ಈ ಸಮಸ್ಯೆಗಳನ್ನ ನಿವಾರಿಸಿಕೊಡಬೇಕೆಂದು ಒತ್ತಾಯಿಸಿದ ರೈತರು. ಸಹಾಯಕ ಕಾರ್ಯಪಾಲಕ ಅಭಿಯಂತರರು ದ್ರುಪಾದ ಅವರು ಮಾತನಾಡಿ, ರೈತರು ಮತ್ತೆ ಕಚೇರಿಗೆ ಬಾರದಂತೆ ನಿಷ್ಠೆಯಿಂದ ಕಾರ್ಯ ಪೂರ್ಣಗೊಳಿಸುವೆ ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ರಂಗನಾಥ್, ಸ್ವಾಮಿನಾಥನ್, ನಂಜುಂಡ ನಾಯಕ್, ಬಸವರಾಜು, ಬಂಗಾರು, ನಟರಾಜು, ರಾಮಲಿಂಗ ನಾಯಕ್, ರಮೇಶ್ ನಾಯಕ್, ಎಸ್ ಮಹದೇವ್ ನಾಯ್ಜ, ಬಾಲಾಜಿ, ಗಂಗಾ ನಾಯಕ್, ಶ್ರೀಧರ ಸೇರಿದಂತೆ ಇನ್ನಿತರರು ರೈತರು ಭಾಗಿಯಾಗಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಇದು ಸಮ್ಮರ್ ಈಗ ಬೇಸಿಗೆ ಮಳೆನೂ ಕಡಿಮೆ ಇದ್ದಿದ್ರಿಂದ ಎಲ್ಲ ಬೋರ್ವೆಲ್ಗಳು ಒಟ್ಟಿಗೆ ಓಡಿಸೋದ್ರಿಂದ ಟ್ರಿಪ್ ಆಗ್ತಾ ಇತ್ತು. ಆ ಸ್ಟೇಷನ್ ಅಲ್ಲೂ ಈಗ CT 200 amp CT ಅಂತ ಹೇಳ್ತೀವಿ, ಅದನ್ನು ಜಾಸ್ತಿ ಮಾಡಿಸಿದೀವಿ, ಮೊನ್ನೆ ಜಾಸ್ತಿ ಮಾಡಿಸಿದೀವಿ. ನೀವು ಬೇಕಿದ್ರೆ ಒಂದು ಹಾಗೆ ಹೋಗ್ತಾ ಯಾರಾದ್ರೂ ಒಬ್ರು ವಿಚಾರಿಸ್ಕೋಬಹುದು. ಸ್ಟೇಷನ್ ಅಲ್ಲಿ 200/1 CT ಇದ್ದದನ್ನ 300/1 CT change ಮಾಡಿದೀವಿ, ಆಯ್ತಾ? ಇದು ಮಾಡೋದ್ರ ಜೊತೆಗೆ ಈ ಅಟ್ಟಗುಳಿಪುರ ಸ್ಟೇಷನ್ ಇಂದ ಹಿಡಿದು ಕುಳ್ಳೂರು ಕ್ರಾಸ್ ವರ್ಗು ಕೋಳಿಪಾಳ್ಯ ಫೀಡರ್ ಇದೆಯಲ್ಲ, ಆ ಕೋಳಿಪಾಳ್ಯ ಫೀಡರ್ ಅಲ್ಲಿ ಇರುವಂತ ವೈರ್ನೆಲ್ಲ ಕಂಪ್ಲೀಟ್ ತೆಗೆದು ಇನ್ನ ಹೈಯರ್ ಕೆಪಾಸಿಟಿ ಅಂದ್ರೆ ಈ ಎರಡು ಬ್ಯಾಚ್ ಒಟ್ಟಿಗೆ ಕೊಡು, ಇನ್ನ 10 ವರ್ಷ 15 ವರ್ಷ ಏನು ಮಾತಾಡಂಗಿರ್ಬಾರ್ದು. ಈ ಕೇಬಲ್ ಹೇಳ್ತಲ್ಲ ನಾನು, ಈ ಮಾಮೂಲಿ ವೈರೇ ತೆಗೆದು ಈ 66 kV station ಇಂದ ಸ್ಟೇಷನ್ಗೆ ಹೋಗಿರುತ್ತಲ್ಲ ಲೈನು, ಆ ವೈರನ್ನ ಹಾಕಿದಾಗ ಏನಾಗುತ್ತೆ, ಇನ್ನ ಹೆಚ್ಚಿಗೆ ಕೆಪಾಸಿಟಿ ಕರೆಂಟ್ ತಗೊಳುತ್ತೆ, ಅವಾಗ ಏನು ತೊಂದರೆ ಆಗಲ್ಲ. ಇದೆಲ್ಲದನ್ನು ಈಗಾಗಲೇ ನಾವು ಪರಿಶೀಲನೆ ಮಾಡ್ಕೊಂಡ್ ಬಂದಿದ್ದೀವಿ. ಏನು ಈ ಸ್ಟೇಷನ್ ಇಂದ ಹಿಡಿದು ಕುಳ್ಳೂರು, ಬೂದಿಪಡಗ ಮತ್ತೆ ಪುಣಜನೂರು ಕೊನೆ ಪಾಯಿಂಟ್ ವರ್ಗುನು ನಾನು ಪರ್ಸನಲ್ ಆಗಿ, ನಾವು ಇಲ್ಲಿರೋರು ಯಾರು ನನಗೆ ಒಂದಿಬ್ರು ಮೂರು ಜನ ಮುಖ ಪರಿಚಯ ಬಿಟ್ರೆ ಯಾರು ಪರಿಚಯ ಇಲ್ಲ. ನೀವು ಬಂದು ಕೇಳದ ಮೇಲೆ ನಾವು ಹೋಗೋದು ಅಂತದಲ್ಲ, ಮುಂಚಿತವಾಗೇನೆ ಎಲ್ಲ ನೋಡ್ಕೊಂಡ್ಬಂದು ಹೊಸದಾಗಿ ವೈರ್ ಚೇಂಜ್ ಮಾಡೋ ಅಂಥದ್ದು, ಆಮೇಲೆ AB cable ಅನ್ಬಂಡ್ಲಿಂಗ್ ಮಾಡೋ ಅಂಥದ್ದು, ಇದೆಲ್ಲ ವರ್ಕ್ಗಳಿಗೆ ಏನು ಎಸ್ಟಿಮೇಟ್ ಮಾಡಿ ಸ್ಯಾಂಕ್ಷನ್ ಆಗಿದೆ, ಕೆಲಸನೂ ಮಾಡ್ತಾ ಇದ್ದಾರೆ. ಒಂದು 10 ದಿನದೊಳಗಡೆ ಅದೆಲ್ಲ ಕೆಲಸಗಳು ಮಾಡಿಸ್ತೀವಿ.
ಗ್ರಾಮ ಪಂಚಾಯಿತಿ, ಚಾಮರಾಜ ತಾಲೂಕು. ಮೊನ್ನೆ ವಿಷಯ ವಿದ್ಯುತ್ ಸಮಸ್ಯೆ ಬಗೆಹರಿಸಿಕೊಡೋ ಬಗ್ಗೆ.
ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಪುಣಜನೂರು ಗ್ರಾಮದಲ್ಲಿ 110ರಿಂದ 120 ಬೋರ್ವೆಲ್ಗಳಿದ್ದು ಸಮಯಕ್ಕೆ ಸರಿಯಾಗಿ ವಿದ್ಯುತ್ ಸರಬರಾಜು ಆಗದ ಕಾರಣ ಹಾಗೂ ಆಗಾಗ ಲೈನ್ನಲ್ಲಿ ತೊಂದರೆಯಾಗುತ್ತಿದ್ದು, ರೈತರು ಜಮೀನಲ್ಲಿ ಬೆಳೆ ಬೆಳೆಯಲು ಹಾಗೂ ಕುಡಿಯುವ ನೀರು ತುಂಬ ತೊಂದರೆಯಾಗುತ್ತಿದ್ದು, ತಾವು ಗಡಿ ಗ್ರಾಮವಾದ ಪುಣಜನೂರು ಗ್ರಾಮಕ್ಕೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ಮಾಡಿ ಸೂಕ್ಷ್ಮ ಕ್ರಮ ಕೈಗೊಂಡು ವಿದ್ಯುತ್ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಬೇಕು ಅಂತ ತಮ್ಮಲ್ಲಿ ಕೋರುತ್ತೇವೆ. ಒಂದು ಎರಡನೇ ಒಂದು ದಿನ ಉಗ್ರವಾದ ಹೋರಾಟ ಮಾಡ್ತೀನಿ ಸರ್. ರೈತರೆಲ್ಲ ಸೇರಿಕೊಂಡು ಹೆಚ್ಚು ಕಡಿಮೆ 1000 ಜನ ಸೇರ್ಬೋದು. ಯಾಕಂದ್ರೆ ಕೋಳಿಪಳ್ಯ, ಮೂಕಪಳ್ಯ, ವೀರಂಪುರ, ಕುಳ್ಳೂರು, ಬುದಿಪಡ್ಗ, ಚಿಕ್ಕಪಳ್ಳಿ, ದೊಡ್ಡಬಳ್ಳಿ ಎಲ್ಲ 26 ಹಳ್ಳಿಯವರು ಸೇರಿ ನಾವು ಇದನ್ನ ನಾಳೆಯಿಂದ ಸಮಯ ಬಗೆಹರಿಸಿಲ್ಲ ಅಂದ್ರೆ ಉಗ್ರವಾದ ಹೋರಾಟ ಮಾಡ್ತೀವಿ.
26 ಹಳ್ಳಿ ಅಣ್ಣ, 26 ಹಳ್ಳಿ ಪಂಚಾಯತ್.
ಒಂದು ಎರಡನೇದು ಪುಣಜೂರು ಪಂಚಾಯತ್ ಸಂಬಂಧಪಟ್ಟಂತ ಕೃಷಿ ಪತ್ತಿನ ಸಹಕಾರ ಬ್ಯಾಂಕ್ನಲ್ಲಿ ಎಲ್ಲರೂ ನೋಟಿಸ್ ಕೊಟ್ಟಿದ್ದಾರೆ, ಏನಕ್ಕೆ ಸಾಲ ಕಟ್ಟಿ ಮರುಪಾವತಿ ಅಂತ. ಅದು ಬೆಳೆಗೆ ತಗೊಂಡಿರೋದು ಸಾಲನ. ಅವರು ಮರುಪಾವತಿ ಹೆಂಗ್ ಕಟ್ಟಿದ್ರು? ಕರೆಂಟು ಕೊಟ್ಟರೆ ನೀರು ಬೆಳೆದ್ರೆ ಬೆಳೆಯಲ್ಲಿ ಸಾಲ ಕಟ್ತಾರೆ ಅವರು. ಆದ್ರಿಂದ ಆ ರೈತರು ಏನಾದ್ರು ಒಬ್ಬರು ಆತ್ಮಹತ್ಯೆ ಮಾಡಿಕೊಂಡ್ರೆ ಅದು ಕೆಬಿ ಅವರು ಹೊಣೆಗಾರಿಕೆ. ಆದ್ರಿಂದ ಅದನ್ನು ನಿಮಗೆ ಬಿಟ್ಟು ವಿಷಯ. ನಾಳೆಯಿಂದ ಕರೆಂಟ್ ಕೊಟ್ಟು ಅವ್ರನ್ನ ಉಳಿಸೋದು ಬಿಡೋದು ನಿಮ್ಮ ಮೇಲೆ ಇದೆ ಸರ್. ಅದನ್ನು ದಯವಿಟ್ಟು ತಾವುಗಳು ಅದ್ರ ಬಗ್ಗೆ ಸೂಕ್ಷ್ಮ ಕ್ರಮ ತಗೋಬೇಕಂತ ನಾವು ತಗೊಳ್ತೇವೆ. ಎಲ್ಲ ಕೈ ಇಡ್ರಿ ಒಂದೊಂದು.
ಮತ್ತೆ 10 ನಿಮಿಷನೂ ಕರೆಂಟ್ ತೆಗಿಬಾರ್ದು.
ಸರ್, ನೀವು ನಮ್ಗೆ ಒಂದು ಅಕ್ನಾಲಜ್ಮೆಂಟ್ ಕೊಟ್ಬಿಡಿ ಸರ್ ಹಂಗೆ.
ಸರ್, ಇವಾಗಿಂದ 7 ಗಂಟೆ ಟೈಮ್ ಇದೆ, ಒಂದ್ ನಿಮಿಷ.
ತಮ್ಮೆಲ್ಲರಿಗೂ ಮಾಹಿತಿ ಕೊಟ್ಟು ಅದನ್ನ ಆದಷ್ಟು ಬೇಗ ಕೆಲಸ ಪೂರ್ಣ ಮಾಡಿಸ್ತೇವೆ. ನಿಮ್ಗೆ ಏನಿದೆ IP 7 hours ಕೊಡೋ ಅಂಥದ್ದು ಸರ್ಕಾರದಿಂದ ಏನಿದೆ ಅದ್ರ ಪ್ರಕಾರವಾಗಿ 7 ಅವರ್ಸ್ ಕೊಡೋ ಅಂಥದ್ದು ನಮ್ಮ ಜವಾಬ್ದಾರಿ. ನಮ್ಮ ಜವಾಬ್ದಾರಿನ ನಾವು ಆದಷ್ಟು ಪ್ರಾಮಾಣಿಕವಾಗಿ ನಿಭಾಯಿಸ್ತೀವಿ ಅಂತ ಈ ಮೂಲಕ ಹೇಳ್ತೇವೆ ತಮ್ಮೆಲ್ಲ.
ಒಂದು ಡೇಟ್ ಹೇಳ್ತೀನಿ ಸರ್, ಎಷ್ಟೊಳಗೆ ಮುಗಿಸ್ಕೊಡ್ಬೇಕು ಅಂತ.
ಈ ನಾವು ಖಂಡಿತವಾಗ್ಲೂ ನಿಮಗೇನಿದೆ
ಯಾಕಂದ್ರೆ ಹೌದು ನಿಜ.
ಸರಳೆ, ನಾವು ಜೀವನ ಮಾಡಕ್ಕ ಕೇಳ್ತೀವಿ ಅಷ್ಟೇ. ನಾವೇನೋ ಅಲ್ಲಿ ಗದ್ದೆ ತಗೋಬೇಕು, ಇಲ್ಲಿ ಗದ್ದೆ ತಗೋಬೇಕು, ಏನೋ ಮಾಡೋಕ್ಕಾಗಲ್ಲ. ಸರಳೆ, ಏನೋ ಒಂದು ಜೀವನ ಮಾಡ್ತೀವಿ ನಿಮ್ಮಿಂದ. ದಯವಿಟ್ಟು ನೀವು ಇದನ್ನ ಮನಸ್ಸು ತಗೋ ಸರಳೆ.
ಖಂಡಿತವಾಗ್ಲೂ ನಾನು ಹೇಳ್ತಾ ಇದ್ದೀನಲ್ಲ, ನಾನು ವೈಯಕ್ತಿಕವಾಗಿ ಹೇಳ್ತೀನಿ, ಕೆಲಸ ಮಾಡಿಸ್ತೀವಿ, ನಿಮ್ಮ ಸಹಕಾರ ಇರಲಿ, ಮಾಡ್ಕೊಡ್ತೀವಿ.
ಆಯ್ತು, ನೀವು ಮಾಡಿದ್ರಿ ಹೇಳಿದ್ರಿ ಸರಿ, ಆಯ್ತು ಸರ್, ಆಯ್ತು. ಆಯ್ತು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.